ನಾನೊಬ್ಬ ರೈತ ಆಗಿ ಇನ್ನೊಬ್ಬ ರೈತಗೆ ಮೋಸ ಮಾಡಿದ್ರೆ ಭಗವಂತ ನನಗೆ ಅನ್ನ ಕೊಡಲ್ಲ ಸರ್. ಕರ್ನಾಟಕದಲ್ಲಿ ನಂಬರ್ ಒನ್ ಮೀನು ಕೃಷಿ ಅಂದ್ರೆ ಆತಿಕಟ್ಟೆ ಸರ್. ಆತಿಕಟ್ಟೆಯಲ್ಲಿ ನಂಬರ್ ಒನ್ ಅಂದ್ರೆ ಕೃಷ್ಣಮೂರ್ತಿ ಸರ್. ನಂಬರ್ ಒನ್ ಮರಿಗಳು ನಾನು ಸಾಕ್ತೀನಿ, ನಂಬರ್ ಒನ್ ಆಗಿ ಮರಿ ಕೊಡ್ತೀನಿ ಸರ್. ಮೋಸ ಮಾಡಿನೂ ದುಡ್ಡು ಮಾಡ್ತಾವ್ರೆ, ದುಡಿಮೆ ಮಾಡಿನೂ ದುಡ್ಡು ಮಾಡ್ತಾರೆ. ಒಳ್ಳೆ ರೀತಿಯಲ್ಲಿ ಬೆಳಿಬೇಕು ನಾವು ಅಷ್ಟೇ, ನಮ್ಮ ಗುರಿ ಒಳ್ಳೆ ರೀತಿಯಲ್ಲಿ. ಗೌರಿ ಬೆಳೆದ್ರೆ ನಿಮ್ಮ ಬಾಳು ಚಿನ್ನ ಚಿನ್ನ ಆಗುತ್ತೆ ಸರ್. ಹದಿನೈದು ವರ್ಷ ಅನುಭವ ಸರ್ ಇದು ಮೀನುಗಾರಿಕೆ ಒಳಗೆ ಸರ್. ನಾನು ಎಣ್ಣೆ ಮನೆಯಿಂದ ಮಾಡ್ತಿಲ್ಲ ಸರ್. ನಾನು ತಿನ್ನೋ ಸೊಸೈಟಿ ಅಕ್ಕಿ ಆದ್ರೂ ಇದು ಕೊಡೋಂಥ ಫೀಡ್ ಸರ್ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೆಜಿ ಸರ್. ಹಾಕಿದ ರೈತ ತಕ್ಷಣ ದುಡ್ಡು ಸಿಗ್ಬೇಕು, ಲಕ್ಷಗಟ್ಟಲೆ ದುಡ್ಡು ಸಿಗ್ಬೇಕು ಅಂದ್ರೆ ಈ ಕಾಟ್ಲ ಬಿಡ್ತಾನೆ ಸರ್. ಅರ್ಧ ಕೆ ಜಿಯಿಂದ ಐದು ಕೆ ಜಿವರೆಗೂ ಇದೇ ಗೌರಿ ಅಂದ್ರೆ ಅವನಿಗೆ ಬಂಗಾರ ವ್ಯಾಪಾರ ಮಾಡ್ದಂಗೆ ಸರ್, ಅಷ್ಟು ವ್ಯಾಲ್ಯೂ ಇರ್ತೈತೆ. ಕಲರ್ ಕಲರ್ ಗೌರಿಗಳು ಸಹ ಇದೆ, ವೈಟ್ ಗೌರಿ ಇದೆ, ಕರಿ ಗೌರಿ ಇದೆ. ಟನ್ಗಟ್ಟಲೆ ಮೀನು ಸಿಗೋಂಥ ಮೀನು ಈ ಗೌರಿ ಸರ್. ನಾವು ಕೊಡೋ ಫುಡ್ಡು ಯಾವ ರೀತಿ ಇರುತ್ತೋ ಅದ್ರ ಮೇಲೆ ಮೀನು ಮರಿ ಬರ್ತಾವೆ ಸರ್. ನೋಡಿ ಸರ್, ಹೆಂಗೆ ಚಂಗ ಚಂಗನೆ ಇರ್ತದವೆ ಮರಿಗಳು. ರಘುಮರಿ ಸರ್ ಇದು, ರಘುಮರಿ. ಸಾವಿರ ಮರಿ ಅಂದ್ರೆ ಸಾವಿರ ಮರಿ ಇರ್ಬೇಕು ಸರ್, ಜಾಸ್ತಿನೇ ಇರ್ಬೇಕು. ಆ ರೀತಿ ನಾವು ಮರಿ ಕೊಡ್ತೀವಿ ಸರ್. ನೋಡಿ ಎಷ್ಟು ಆಕ್ಟಿವ್ ಇದೆ, ಎಷ್ಟು ಚುರುಕಾಗಿದೆ, ಎಷ್ಟು ಯಾವ ಥರ ಗಲಗಲ ಅಂತಿದೆ ಮರಿಗಳು ಸರ್. ಈ ಥರ ಬೆಳಿಬೇಕು ಸರ್. ಈಗ ಒಂದು ಸಲ ಡ್ರಾಗ್ ಮಾಡಿದ್ದಕ್ಕೆ ಲಕ್ಷಗಟ್ಟಲೆ ಮರಿ ಬಂದಿದೆ ಸರ್. ನನ್ನ ಹೆಸರು ಕೃಷ್ಣಮೂರ್ತಿ ಅಂತ, ಆತಿಕಟ್ಟೆ ಗ್ರಾಮ ನಂದು, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಕರ್ನಾಟಕದಲ್ಲಿ ನಂಬರ್ ಒನ್ ಮೀನು ಕೃಷಿ ಅಂದರೆ ಆತಿಕಟ್ಟೆ ಸರ್. ಆತಿಕಟ್ಟೆಯಲ್ಲಿ ನಂಬರ್ ಒನ್ ಅಂದರೆ ಕೃಷ್ಣಮೂರ್ತಿ ಸರ್. ನಂಬರ್ ಒನ್ ಮರಿಗಳು ನಾನು ಸಾಕ್ತೀನಿ, ನಂಬರ್ ಒನ್ ಆಗಿ ಮರಿ ಕೊಡ್ತೀನಿ ಸರ್. ಬನ್ನಿ ಸರ್, ನಮ್ಮ ಹತ್ರ ಎಲ್ಲ ಥರ ಮರಿಗಳಿದೆ ಸರ್. ನೋಡಿ ಸರ್, ಕಾಟ್ಲ ಯಾವ ಥರ ಇದೆ ನೋಡಿ ಸರ್, ಅದ್ಭುತವಾದ ಕಾಟ್ಲ ಮರಿಗಳು ನೋಡಿ ಸರ್. ಈ ಥರ ಬೆಳೆದು ರೈತ ನಾನು ಎಲ್ಲ ರೈತರಿಗೂ ಸಪ್ಲೈ ಕೊಡ್ತೀನಿ ಸರ್. ನಾ ಸರ್ ನಾನು ಬೆಳೆಯಂಥ ಮರಿಗಳು ಕರ್ನಾಟಕದ ಮೂಲೆ ಮೂಲೆಗೆ ಹೋಗ್ತಾವೆ ಸರ್. ಅತಿ ಹೆಚ್ಚಾಗಿ ಸರ್ ಸೊರಬ ಭಾಗದವ್ರು ಭಾಳಷ್ಟು ಸರ್, ಮುಕ್ಕಾಲು ಪರ್ಸೆಂಟ್ ಸೊರಬ ಭಾಗದವ್ರು ನಿಂದೇ ಮರಿ ಬೇಕು ತಕ್ಷಣ ಕೊಡಬೇಕು, ಅತ್ತ ಅಂತ ಅದ್ಭುತವಾಗಿ ಮರಿ ಇದೆ ನಿಂದು ಅಂತೇಳಿ ಕೇಳ್ತಾರೆ ಸರ್. ಅಂತ ಮರಿಗಳನ್ನ ನಾನು ಸಪ್ಲೈ ಮಾಡ್ತೀನಿ ಸರ್. ಯಾಕೋದ್ರೆ ಸರ್ ಹದಿನೈದು ವರ್ಷ ಅನುಭವ ಸರ್ ಇದು ಮೀನುಗಾರಿಕೆ ಒಳಗೆ ಸರ್. ನಾನು ಎಣ್ಣೆ ಮನೆಯಿಂದ ಮಾಡ್ತಿಲ್ಲ ಸರ್. ನಮ್ಮ ಹತ್ರ ಹೊಸ ಹೊಸ ಯುವ ಪ್ರತಿಭೆಗಳೆಲ್ಲ ಬಂದರು ಸರ್, ಬಂದು ಒಳ್ಳೆ ಒಳ್ಳೊಳ್ಳೆ ತಳಿ ಮರಿಗಳನ್ನ ತೊಗೊಂಡೋದ್ರು ಸರ್. ನನ್ನ ಹತ್ರ ಎಂಟರಿಂದ ಒಂಬತ್ತು ತಳಿ ಮೀನು ಮರಿಗಳಿದೆ ಸರ್. ಕಾಟ್ಲಾ, ಗೌರಿ, ರಘು, ಗ್ಲಾಸ್ ಕಾರ್ಪು, ಸಿಸಿ, ರೂಪ್ಚಂದು, ಬ್ರಿಗೇಡು, ಈ ಥರ ನಾನಾ ಥರ ವೆರೈಟಿಗಳಿದೆ ಸರ್. ನಾನು ಕೊಡೋಂಥ ರೈಟು ಗೌರ್ಮೆಂಟ್ ರೈಟು, ಒಂದು ಇಂಚು ಒಂದು ಕಾಲು ಇಂಚು ಮರಿಗಳು ಕೊಡ್ತೀನಿ ಸರ್. ನನ್ನ ಹತ್ರ ಈಗ ಏನಿಲ್ಲ ಅಂದರೆ ಎರಡರಿಂದ ಮೂರು ಕೋಟಿ ರೆಗಿಸ್ಟ್ ಹಾಕಿದೆ ಸರ್ ಮರಿಗಳು. ನನ್ನ ಹತ್ರ ಕೊಡೋಂಥ ಮರಿಗಳು ಸರ್ ಸಾವಿರ ಅಂತ ಕೊಟ್ಟರೆ ಸಾವಿರದ ಐವತ್ತೇ ಮರಿ ಕೊಡ್ತೀನಿ ನಾನು ಸರ್. ಸರ್ ನನಗೆ ಒಂದು ಹೊತ್ತು ಊಟ ಕಮ್ಮಿ ಇದ್ರ ಪರಲ್ಲ ಸರ್, ಇದಕ್ಕೆ ಮಾತ್ರ ಊಟ ಕಮ್ಮಿ ಮಾಡಲ್ಲ ಸರ್. ನಾನು ತಿನ್ನೋ ಸೊಸೈಟಿ ಅಕ್ಕಿ ಆದರೂ ಇದು ಕೊಡೋಂಥ ಫೀಡ್ ಸರ್ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೆ ಜಿ ಸರ್. ನೀರು ತಿಳಿ ನೀರಿದ್ದಲ್ಲಿ ಮೇಲ್ಪದರಲ್ಲಿ ಬೆಳೆಯಂಥ ಮೀನು ಕಾಟ್ಲ. ಹಾಕಿದ ರೈತ ತಕ್ಷಣ ದುಡ್ಡು ಸಿಗಬೇಕು, ಲಕ್ಷಗಟ್ಟಲೆ ದುಡ್ಡು ಸಿಗಬೇಕು ಅಂದರೆ ಈ ಕಾಟ್ಲ ಬಿಡ್ತಾನೆ ಸರ್. ಯಾಕೆ ಗೊತ್ತಾ ಸರ್, ತಕ್ಷಣ ಬಲೆಗೆ ಬೀಳದೆ ಈ ಮೀನು. ಹತ್ತು ಲಕ್ಷ ಮರಿಗೆ ಬಂದಾನೆ ಅಂದರೆ ಐದು ಲಕ್ಷ ರೂಪಾಯಿಗೆ ಐದು ಲಕ್ಷ ಮರಿ ಕಾಟ್ಲನೇ ಹೋಯ್ತಾನೆ. ಯಾಕಂದರೆ ಬಳೆಗೆ ಬೀಳೋದು ತಕ್ಷಣವಾಗಿ ಕಾಟ್ಲ. ಅಲ್ಲೇ ಹೊಡೆದಷ್ಟು ಮೀನು ಮರಿ ಬೆಳೀತದೆ ಸರ್. ಇಂಥ ಮರಿಗಳು ತಗೊಂಡೋದಂಥ ರೈತ ಬದುಕ್ತಾನೆ ಸರ್. ಬೇಕಾದ್ರೆ ನೀವು ಅನುಭವದಲ್ಲಿ ಎಲ್ಲರನ್ನ ಕೇಳಿ ಸರ್. ಕಾಟ್ಲ ಸರಿಯಾದ ರೀತಿಯಲ್ಲಿ ಆ ಕೆರೆ ಒಳಗೆ ಫುಡ್ ಇದೆ ಅಂತ ಅಂತ ಹೇಳಿದ್ರೆ ಸರ್ ಅಲ್ಲಿ ಎರಡರಿಂದ ಎರಡೂವರೆ ಮೂರು ಕೆ ಜಿ ಬರುವಂಥ ಚಾನ್ಸ್ ಇದೆ ವರ್ಷಕ್ಕೆ. ಒಂದು ಒಂದೂವರೆ ತಿಂಗಳು ಮರಿ ಯಾವ ರೀತಿಯಲ್ಲಿ ಬಂದಿದೆ ನಿಮ್ಮಲ್ಲಿ ಇದೇ ರೀತಿ ಬರಬೇಕು. ಒಂದು ಎಂಟು ಎಕರೆ ಫಾರಮ್ ಇದೆ ಸರ್. ಎಂಟು ಎಕರೆ ಫಾರಮ್ ಒಳಗೆ ಕೋಟಿಗಟ್ಟಲೆ ಮರಿ ಸಪ್ಲೈ ಕೊಡ್ತೀನಿ ಸರ್. ಈಗ ಎಂಟು ಎಕರೆ ಫಾರಮಲ್ಲಿ ಎರಡು ಕೋಟಿ ಮರಿ ಸಪ್ಲೈ ಕೊಟ್ಟಿದ್ದೀನಿ ಸರ್ ಆಲ್ರೆಡಿ. ಈಗ ಇನ್ನೂ ಮೂರು ಕೋಟಿ ಕೊಡಬೇಕಂತಿದ್ದೀನಿ. ಕರ್ನಾಟಕದ ಮೂಲೆ ಮೂಲೆಗೂ ಕೊಡಬೇಕು, ಹೊರ ರಾಜ್ಯಗಳಿಗೂ ಕೊಡಬೇಕು ಅನ್ನೋದು ಗುರಿ ಇಟ್ಕೊಂಡು ಟಾರ್ಗೆಟ್ ಮಾಡಿ ಮರಿ ಕೊಡ್ತಾ ಇದ್ದೀನಿ ಸರ್. ಮೋಸ ಮಾಡಿನೂ ದುಡ್ಡು ಮಾಡ್ತಾವ್ರೆ, ದುಡಿಮೆ ಮಾಡಿನೂ ದುಡ್ಡು ಮಾಡ್ತಾರೆ, ಎಲ್ಲ ರೀತಿಯೂ ಸಹ ಈ ಫೀಲ್ಡಲ್ಲಿದೆ. ಒಳ್ಳೆ ರೀತಿಯಲ್ಲಿ ಬೆಳಿಬೇಕು ನಾವು ಅಷ್ಟೇ, ನಮ್ಮ ಗುರಿ ಒಳ್ಳೆ ರೀತಿಯಲ್ಲಿ. ಒಳ್ಳೆ ರೀತಿಯಲ್ಲಿ ನೀವು ಬನ್ನಿ ಸರ್, ಒಳ್ಳೆ ರೀತಿಯಲ್ಲಿ ನಾನು ನಿಮಗೆ ಮರಿ ಕೊಡ್ತೀನಿ ಸರ್. ಇದು ನೋಡಿ ಗೌರಿ, ಗೌರಿ ಬೆಳೆದ್ರೆ ನಿಮ್ಮ ಬಾಳು ಚಿನ್ನ ಚಿನ್ನ ಆಗುತ್ತೆ ಸರ್. ಯಾಕೆ ಗೊತ್ತಾ ಸರ್, ಗೌರಿ ಪ್ರತಿಯೊಂದು ಮೂಲೆಯಲ್ಲೂ, ಪ್ರತಿಯೊಂದು ಜಾಗದಲ್ಲೂ, ಪ್ರತಿಯೊಂದು ಫ್ರೈ ಎಲ್ಲಿ ಊಟದಲ್ಲೂ ಸಹ ಕೇಳೋದು ಮೀನು ಗೌರಿ. ಅರ್ಧ ಕೆ ಜಿ ಇದ್ರೂ ಸಹ ಇಡೀ ವ್ಯಾಲ್ಯೂ ಸಿಗೋದೇ ಗೌರಿ ಸರ್. ಗೌರಿ ಬೆಳೆದಿದ್ದಾನೆ ಒಬ್ಬ ರೈತ ಅಂದರೆ ಬರೀ ಅರ್ಧ ಕೆ ಜಿಯಿಂದ ಐದು ಕೆ ಜಿವರೆಗೂ ಇದೇ ಗೌರಿ ಅಂದರೆ ಅವನಿಗೆ ಬಂಗಾರ ವ್ಯಾಪಾರ ಮಾಡ್ದಂಗೆ ಸರ್. ಅಷ್ಟು ವ್ಯಾಲ್ಯೂ ಇರ್ತೈತೆ. ಇಡೀ ಮಾರ್ಕೆಟೇ ಅವ್ನ ಮನೆ ಅವ್ನ ಕೆರೆ ಹತ್ರ ಬಂದು ನಿಂತ್ಕೊಂತೈತೆ, ನಿಮ್ಮ ಕೆರೆ ಗೌರಿನೇ ಬೇಕು ಅಂತ. ಯಾಕಂದರೆ ಗೌರಿಗೆ ಇರೋದು ಮಾರ್ಕೆಟ್ ಆಗಿದೆ ಸರ್. ಅಂಥ ರುಚಿದಾಯಕವಾದ ಮೀನು ಮರಿಗಳು ಸರ್ ಗೌರಿ. ನೋಡಿ ಸರ್ ಯಾವ ರೀತಿ ಕಲರ್ ಕಲರ್ ಗೌರಿಗಳು ಸಹ ಇದೆ, ವೈಟ್ ಗೌರಿ ಇದೆ, ಕರಿ ಗೌರಿ ಇದೆ, ಯಾವ ಥರ ಕಲರ್ ಕಲರ್ ಗೌರಿ ಇದೆ ಸರ್. ಈ ಥರ ಬೆಳೆಸ್ಬೇಕು ಮರಿ, ಈ ರೀತಿ ಬೆಳೆಸಿ ಕೊಟ್ಟ ರೈತನಿಗೆ ಅದ್ಭುತವಾಗಿ ಬೆಳಿತಾನೆ ಸರ್. ಈ ರೀತಿ ಬೆಳೆಸಿ ಲಾಲನೆ ಪಾಲನೆ ಮಾಡಿ ಆ ರೈತನ ಕೊಟ್ಟರೆ ಆ ರೈತ ಇವತ್ತು ಯಾಕೆ ಬದುಕಲ್ಲ ಸರ್? ನಾನು ಬರ್ತೀನಿ ಸರ್, ಯಾಕೆ ಬದುಕಲ್ಲ, ಚಾಲೆಂಜ್ ಕಟ್ಬಿಡೋಣ ಸರ್. ಸಣ್ಣ ಮರಿ ಇದ್ದಾಗಲೇ ಚೆನ್ನಾಗಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ಹಾಲು, ಶೇಂಗಾ ಹಿಂಡಿ, ತೌಡು ಯಾವ ಥರ ಏನು ಪಾಲನೆ ಮಾಡಿ ಯಾವ ಥರ ನಾವು ಕುಡಿಸ್ತೀವೋ ತಿನ್ನಿಸ್ತೀವೋ ಆ ರೀತಿ ಅದ್ರ ಮೇಲೆ ಡಿಪೆಂಡಾಗಿ ಮರಿಗಳು ಬೆಳೀತಾವೆ ಸರ್. ನೋಡಿ ಯಾವ ರೀತಿ ಬೆಳೆದಿದೆ, ಈ ಥರ ದಷ್ಟ ಪುಟ್ಟ ಪುಷ್ಟತೆವಾಗಿ ಮರಿ ಬೆಳೆದಿದೆ ಅಂದರೆ ಅದು ಎಲ್ಲಿಗೆ ಹೋದ್ರೂ ಬದುಕುತ್ತೆ ಸರ್, ಎಲ್ಲಿಗೆ ಹೋದ್ರೂ ಡೆವಲಪ್ಮೆಂಟೇ ಸರ್. ಸಣ್ಣ ರೀತಿಯಲ್ಲಿ ಬೆಳೆಯಲ್ಲ, ದೊಡ್ಡ ರೀತಿಯಲ್ಲೇ ಬೆಳೀತೀವಿ ಸರ್. ಆ ರೀತಿಯಲ್ಲಿ ನಾ ಬೆಳಿಬೇಕು ಸರ್. ತಳಪದ್ರದಲ್ಲಿ ಇರೋಂಥ ಮೀನೇ ಗೌರಿ. ಲಾಸ್ಟಿಗೆ ನೀವು ಆಹಾರ ಏನು ಸಿಗಲಿಲ್ಲ ಅಂದರೂ ಆ ಏರಿಯಾದ ಮಣ್ಣು ತಿಂದಾದರೂ ಬದುಕೋಂಥ ಮೀನು ಈ ಗೌರಿ. ಹಾಗಾಗಿ ರುಚಿ ಯಾಕಪ್ಪ ಮ ಮೀನು ಬರ್ತಾಯಿದೆ ಅಂದರೆ ಆ ಈ ಭೂಮಿ ಭೂ ಭೂಮಿಯನ್ನು ಮಣ್ಣನ್ನು ತಿಂದು ಬೆಳೆದಂಥ ಮೀನಿದು. ರೈತನಿಗೆ ಬದಲಿಗೆ ಸಿಗೋವಂಥ ಮೀನಲ್ಲ. ಲಾಸ್ಟ್ ಕೆರೆ ಖಾಲಿ ಆಗೋ ಹಂತದಲ್ಲಿ, ತಳಪಂತ ಹಂತದಲ್ಲಿ ಟನ್ಗಟ್ಟಲೆ ಮೀನು ಸಿಗೋವಂಥ ಮೀನು ಈ ಗೌರಿ ಸರ್. ನೋಡಿ ಸರ್, ಚಿನ್ನ ಚಿನ್ನದಂಥ ಮರಿಗಳು ನೋಡಿ ಸರ್, ಹೆಂಗೆ ಚಂಗ ಚಂಗನೆ ಇರ್ತದವೆ ಮರಿಗಳು. ರಘುಮರಿ ಸರ್ ಇದು, ರಘುಮರಿ ಯಾವ ರೀತಿ ಬೆಳೆದಿದ್ದೀವಿ ನಾವು ನೋಡಿ ಸರ್. ಲಾಲನೆ ಪಾಲನೆ ಮಾಡಿ ನಮ್ಮ ಹತ್ರ ನೋಡಿ ಸರ್ ಯಾವ ರೀತಿ ಯಾವ ಥರ ಇದೆ ಮರಿಗಳು. ಇದು ಸರ್, ಇದು ಯಾವ ಹಂತದಲ್ಲಿರುತ್ತೆ ಸರ್? ಮಧ್ಯಮ ಪದರಲ್ಲಿರುತ್ತೆ ಸರ್. ಎಲ್ಲ ಮೀನುಗಳಿಗೂ ಆಟ ಆಡ್ಸೋಂಥ ಮೀನು ಸರ್ ಇದು. ನೋಡಿ ಸರ್ ಯಾವ ರೀತಿ ಇದೆ ರಘು, ಈ ರೀತಿ ಬರ್ಬೇಕು ಸರ್. ತನ್ನ ಗದ್ದೆಗಳನ್ನೆಲ್ಲ ಬಿಟ್ಟು ಎಲ್ಲೋ ಸಿಟಿಗೆ ಹೋಗಿ ಸೇರ್ಕೊಂತವ್ನೆ. ಯಾಕೆ? ರೈತಂಗೆ ಅಪ್ಪ ಮಾಡಿದ ಕೆಲಸ ಮಾಡೋಣ ಬನ್ನಿ, ರೈತನ ಕೆಲಸ ನಾವು ಮಾಡೋಣ. ಯಾಕೆ ಏನು ನಾಚಿಕೆ ಮಾ ಏನು ಏನಿಲ್ಲ, ಇವತ್ತು ದುಡಿಬೇಕಷ್ಟೇ. ಎಲ್ಲೋದ್ರೂ ದುಡ್ಡು ಇನ್ನೊಬ್ಬನ ಕೆಳಗೆ ಮಾಡೋ ಬದಲು ನಮ್ಮ ಸ್ವಯೋಜಿತವಾಗಿ ದುಡಿಯೋಣ ಬನ್ನಿ ಸರ್. ನಾನು ಸ್ಪಾನ್ ತರೋದು ಬಿ ಆರ್ ಪಿಯಿಂದ ಸ್ಪಾನ್ ತರ್ತೀನಿ ಸರ್. ಸ್ಪಾನ್ ತರೋದು ಅಲ್ಲಿ ಎಲ್ಲ ವೆರೈಟಿ ಸಿಗುತ್ತೆ ಸರ್. ಅಲ್ಲಿಂದ ಸ್ಪಾನ್ ತರಿಸಿ ಅಲ್ಲಿಂದ ಏನು ಕೂದಲೇ ತಪ್ಪ ಇರುತ್ತೆ ಸರ್, ಐದು ದಿನದ ಮೊಟ್ಟೆಯಿಂದ ತೆಗೆದು ಐದು ದಿನದ ಮರಿನ ತರ್ತೀನಿ ಸರ್. ತಂದು ಇಲ್ಲಿ ರೇರಿಂಗ್ ಮಾಡಿ ಇಟ್ಟಿರ್ತೀನಿ. ಇವತ್ತು ಒಂದು ಇಂಚು, ಎರಡು ಇಂಚು, ಮೂರು ಇಂಚು, ಐದು ಇಂಚು ಮರಿಗಳು ಸಾಕಿ ಕೊಡ್ತೀನಿ ಸರ್. ನನಗೆ ಒಂದು ಇಂಚು ಬರೋಕೆ ಸರ್ ಇಪ್ಪತ್ತರಿಂದ ಇಪ್ಪತ್ತೈದು ಇಪ್ಪತ್ತೈದು ದಿನಕ್ಕೆ ಬೇಕಾ ಸರ್. ಕರ್ನಾಟಕದಲ್ಲಿ B R P number one project sir. ಇಲ್ಲಿಂದ ಹೈಯೆಸ್ಟ್ ಮರಿ ಕೊಡ್ತೀನಿ ಸರ್. ಇಲ್ಲಿ ಸಾಕಾಗ್ಲಿಲ್ಲ ಅಂದರು ಸರ್ ಕೆಲವು ರೂಪ್ಚಂದು, ಬ್ರಿಗೇಡು, ಅನದರ್ ಮೀನು ಮರಿಗಳು ಸರ್. ಫ್ಲೈಟಿಂದ ತರ್ಸಿ ಕಲ್ಕತ್ತಾದಿಂದ ಸ್ಪಾನ್ ತರಿಸಿ ಅಲ್ಲಿಂದ ಇಲ್ಲಿಗೆ ನಮಗೂ ಡೀಲರ್ಗಳು ತಂದು ಕೊಡ್ತಾರೆ ಸರ್ ಸ್ಪಾನ್ಗಳು. ಆ ಸ್ಪಾನಿಂದ ಇಲ್ಲೂ ಅದನ್ನು ಸಹ ರೇರಿಂಗ್ ಮಾಡಿ ಅದು ಏನು ಬರೀ ಕೂದಲೇ ದಪ್ಪ ಇರುತ್ತೆ ಸರ್.
ಬಿಟ್ಟು ಮರಿ ಸಾಕ್ತೀನಿ ಸರ್. ಉದಾಹರಣೆ ನೋಡಿ ಸರ್, ಇಲ್ಲೇ ಬ್ರಿಗೇಡ್ ತರಿಸಿದ್ದೀನಿ, ಇದರಿಂದ ಪ್ಯಾಕೆಟೆಲ್ಲ ಇದೆ, ಮರಿ ಇಲ್ಲಿ ಬಿಡಿಸಿದ್ದೀನಿ, ರೂಪ್ ಚಂದು ಸ್ಪಾನು ಬಿಡಿಸಿದ್ದೀನಿ ಸರ್. ಆ ರೀತಿ ಬಂದು ತಂದು ಸಾಕಿ ರೇರಿಂಗ್ ಮಾಡಿ ರೈತನಿಗೆ ಅನುಕೂಲವಾಗಿ ಸರ್ ಮಾಡಿ ಬೆಳೆಸಿರ್ತೀನಿ ಸರ್. ಅಂಥ ಮರಿ ನಮ್ಮಿಂದ ತೊಗೊಂಡೋಗಿ ಯಾವತ್ತೂ ಫೇಲ್ ಆಗೋವಂಥ ಇಷ್ಟ ಇಲ್ಲ. ಬನ್ನಿ ಯುವ ಪ್ರತಿಭೆಗಳೇ, ನೀವು ಬನ್ನಿ, ನಿಮಗೋಸ್ಕರ ನಾವು ಒಳ್ಳೊಳ್ಳೆ ತಳಿ ಜಾತಿಗಳನ್ನ ಮರಿಗಳನ್ನ ಸಾಕಿದ್ದೀವಿ, ಕೊಡ್ತೀವಿ. ನೀವು ಬೆಳೀರಿ, ನೀವು ಬೆಳೀರಿ, ನಮ್ಮನ್ನು ಬೆಳೆಸಿ ಸರ್. ಮೀನು ಮರಿಗೆ ಮುಖ್ಯವಾದದ್ದು ಫುಡ್ಡು. ಫುಡ್ಡು ಯಾವ ರೀತಿ ಹಾಕ್ತೀವೋ, ಎಂಥ ಫುಡ್ ಹಾಕ್ತೀವೋ ಅದೇ ಮೇನ್ ಮೇಜರ್ ಆಗಿರುತ್ತೆ ಸರ್. ಸರ್ ಫುಡ್ಡು ನಾನು ಶೇಂಗಾ ಹಿಂಡಿ ಸರ್, ಶೇಂಗಾ ಹಿಂಡಿ ಗುಜರಾತಿಂದ ತರಿಸಿ ಗುಜರಾತ್ ಮಿ ಕಡೆಯಿಂದ ಒರಿಜಿನಲ್ ಫಸ್ಟ್ ಕ್ವಾಲಿಟಿ ಶೇಂಗಾ ಹಿಂಡಿ ಹಾಕ್ತೀನಿ ಸರ್. ಹಾಗೆ ಕಾರ್ಗಿಲ್ ಸಿಪಿ ಕಾಳು ತೋರಿಸ್ತೀನಿ ಸರ್ ಈಗ ವಿಡಿಯೋದಲ್ಲಿ. ಸಿಪಿ ಕಾಳು ನಾನು ಹತ್ತು ದಿನದ ನಂತರ ಸಿಪಿಗಳು ಹಾಕಿ ಅದನ್ನು ಸಹ ರೇರಿಂಗ್ ಮಾಡಾಕ್ತೀನಿ ಸರ್. ನಾವು ಕೊಡೋ ಫುಡ್ಡು ಯಾವ ರೀತಿ ಇರುತ್ತೋ ಅದ್ರ ಮೇಲೆ ಮೀನು ಮರಿ ಬರ್ತಾವೆ ಸರ್. ಅಷ್ಟೇ ಅಲ್ಲ ಸರ್, ಮಗು ಯಾವ ರೀತಿ ನಾವು ಮಗುನ ಬೆಳೆಸ್ತೀವೋ ಅದು ಮಗು ದೊಡ್ಡದಾದ್ಮೇಲೆ ಅಷ್ಟೇ ದಷ್ಟ ಪುಷ್ಟತೆವಾಗಿ ಬೆಳೀತದೆ ಸರ್. ಆ ರೀತಿ ನಾವು ಮರಿ ಬೆಳೆಸಿ ನಾವು ಆ ರೀತಿ ಕೊಡ್ತೀವಿ. ನಿಮಗೆ ಒಂದು ಹೊತ್ತು ಊಟ ಇಲ್ಲ ಅಂದ್ರೆ ಬಿಡಲ್ಲ ಸರ್. ಅದಕ್ಕೆ ಮಾತ್ರ ಮೂರು ಟೈಮ್, ಒಂದು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಟೈಮ್ ಆಹಾರ ಕೊಡ್ತೀವಿ ಸರ್. ಆ ರೀತಿ ಆಹಾರ ಬೆಳೆಸಿ ಮರಿಗಳನ್ನ ರೇರಿಂಗ್ ಮಾಡಿಕೊಡ್ತೀವಿ ಸರ್. ಇದು ನಮ್ಮ ಗುರಿ ಸರ್. ತೊಗೊಂಡಂಥ ರೈತ ಅದ್ಭುತವಾಗಿ ಬೆಳಿಬೇಕು, ಅವನು ಬೆಳೆದ್ರೆ ನಾನು ಬೆಳಿತೀನಿ. ಆದ್ರಿಂದ ಸರ್ ಒಳ್ಳೆ ರೀತಿಯಲ್ಲಿ ಮರಿ ಕೊಡ್ತೀನಿ ಸರ್. ಸರ್ ರೈತಂಗೆ ಮೋಸ ಮಾಡ್ತಾರೆ ಅಂತ ಹೇಳ್ತಾರೆ, ಅದೆಲ್ಲ ಶುದ್ಧ ಸುಳ್ಳು ಸರ್. ಇನ್ನೊಬ್ಬ ರೈತಂಗೆ ಯಾವತ್ತಾದ್ರೂ ಮೋಸ ಮಾಡಿದ ಇಷ್ಟ ಇಲ್ಲ ಸರ್, ಮೋಸ ಮಾಡಲ್ಲ ರೈತ. ನೋಡಿ ಸರ್, ಕಾಪಿ ಜಾಲರಲ್ಲಿ ನಾವು ಮೀನು ಮರಿ ಎಳೆಯೋದು ನೋಡಿ ಸರ್, ಒಂದು ಹನಿ ನೀರು ನಿಲ್ಲಲ್ಲ. ಇದರಿಂದ ಈ ಥರ ಖಾಲಿ ಜಾಗದಲ್ಲಿ ಈ ಥರ ಒಂದು ಕಪ್ ತೆಗೆದು ಇದಕ್ಕೆ ಹಾಕ್ತೀವಿ ಸರ್. ಇದಕ್ಕೆ ಹಾಕಿ ನೋಡಿ ಸರ್, ಈ ಮರಿಗಳ್ನ ಎಣಿಸ್ತೀವಿ ಸರ್. ಒಂದು ಕಪ್ ಎಣಿಸ್ತೀವಿ, ಎಣಿಸ್ಬಿಟ್ಟು ಎಷ್ಟು ಬರುತ್ತೆ ಕೊಂಟು, ಆಮೇಲೆ ಈ ಕೊಂಟು ಆಧಾರದ ಮೇಲೆ ಇದ್ರ ಕಪ್ಪಲ್ಲಿ ಹಿಂಗೆ ಅಳ್ದು ಅಳ್ದ್ಬಿಟ್ಟು ಹಾಕ್ತೀವಿ ಸರ್. ಒಂದು ಸಾವಿರ ಬಂತು, ಐನೂರು ಬಂತು, ಎಷ್ಟು ಬಂತು ಈ ಥರ ಅಳ್ದ್ಬಿಟ್ಟು ಹಿಂಗೆ ಒಂದು ಆ ಲೆವೆಲಲ್ಲಿ ಇಷ್ಟು ಬೇಕು ಅವ್ನಿಗೆ ಹೇಳ್ತಾನೆ. ಒಂದು ಕವರಿಗೆ ಒಂದು ಸಾವಿರ ಹಾಕ್ಬೇಕಾ, ಐನೂರು ಹಾಕ್ಬೇಕಾ, ಎಷ್ಟು ಹಾಕ್ಬೇಕಂತ ಹೇಳ್ತಾನೆ ಸರ್. ಅಷ್ಟಷ್ಟೇ ಅವನೊಂದು ಕವರಿಗೆ ಹಾಕ್ಬಿಟ್ಟು ಏನು ನೂರು ಐವತ್ತು ನೂರು ಕಿಲೋಮೀಟ್ರ್ ಅಂತಕ್ಕೆ ಮಾತ್ರ ಪ್ಯಾಕಿಂಗ್ ಮಾಡ್ತೀವಿ ಸರ್. ಅಂಥ ರೈತಂಗೆ ಈ ರೀತಿ ನೋಡಿ ಸರ್, ಈ ರೀತಿ ಮೀನು ಮರಿಗಳನ್ನ ನೀಟಾಗಿ ಹಾಕಿ ಪ್ಯಾಕ್ ಮಾಡಿಕೊಡ್ತೀವಿ ಸರ್. ಯಾವತ್ತಿಗೂ ಮೋಸ ಮಾಡಲ್ಲ ಸರ್ ರೈತ ಸರ್. ನಾನೊಬ್ಬ ರೈತ ಆಗಿ ಇನ್ನೊಬ್ಬ ರೈತಗೆ ಮೋಸ ಮಾಡಿದ್ರೆ ಭಗವಂತ ನನಗೆ ಅನ್ನ ಕೊಡಲ್ಲ ಸರ್. ಆ ರೀತಿ ಕೊಡ್ತೀನಿ ಸರ್. ಈ ರೀತಿ ಕೊಟ್ಟು ನೋಡಿ ಸರ್, ಈಗ ಪ್ಯಾಕ್ ಮಾಡ್ತೀವಿ. ಎಂತ ತೊಗೊಂಡಂಥ ರೈತ ನೋಡಿ ಸರ್, ಹೆಂಗೆ ತೊಗೊಂಡೋಗ್ತಾನೆ ಬಂದು ಆ ರೀತಿ ರೈತಿಗೆ ನೋಡಿ ಸರ್. ಸಾವಿರ ಮರಿ ಅಂದರೆ ಸಾವಿರ ಮರಿ ಇರ್ಬೇಕು ಸರ್, ಜಾಸ್ತಿನೇ ಇರಬೇಕು. ಆ ರೀತಿ ನಾವು ಮರಿ ಕೊಡ್ತೀವಿ ಸರ್. ಈ ರೀತಿಯಲ್ಲಿ ಕೊಟ್ಟು ಪ್ಯಾಕಿಂಗ್ ನೋಡಿ ಸರ್, ನಮ್ಮ ಹುಡುಗರು ಮಾಡ್ತಾರೆ. ಈ ಥರ ಆಕ್ಸಿಜನ್ ಹಾಕಿ ಈ ಥರ ಪ್ಯಾಕ್ ಮಾಡ್ತೀವಿ ಸರ್. ಈ ಥರ ಏರ್ ತೆಗೆದು ನೋಡಿ, ಈ ಥರ ಪ್ಯಾಕ್ ಮಾಡಿ ನೋಡಿ, ಈ ಥರ ಏರ್ ತೆಗೆದು ಈ ಥರ ನೀಟಾಗಿ ಪ್ಯಾಕ್ ಮಾಡ್ತೀವಿ ಸರ್. ನೋಡಿ ಸರ್, ಭಾಳ ಅದ್ಭುತವಾಗಿ ನೀಟಾಗಿ ಏರ್ ಹಳೆ ಹಳೆ ಗಾಳಿ ತೆಗೆದು ಹೊಸ ಗಾಳಿ ಬಿಡ್ತೀವಿ ಆಕ್ಸಿಜನ್ ಸರ್. ಈ ಥರ ಬಿಟ್ಟಾಗ ಈ ಥರ ಫುಟ್ಬಾಲ್ ಫುಟ್ಬಾಲ್ ಥರ ಕಟ್ಬೇಕು ಸರ್. ಎಲ್ಲಿಗಾರ ತೊಗೊಂಡೋಗ್ಲಿ ಸರ್, ಎಂಟು ಅವರ್ ಎಂಟು ಅವರ್ ಎಲ್ಲಿಗಾರ ತೊಗೊಂಡೋಗ್ಲಿ ಸರ್. ನೋಡಿ ಸರ್ ಯಾವ ಥರ ಇದೆ ನೀಟಾಗಿ ಮರಿ. ನಾ ಎಂಟು ಅವರ್ ತೊಗೊಂಡೋಗಿ ಮರಿ ಬಿಡೋವರೆಗೂ ಇದು ಆಕ್ಸಿಜನ್ ಆಗೇ ಇರುತ್ತೆ ಸರ್. ನೀಟಾಗಿ ತೊಗೊಂಡು ಬಿಡ್ಬೇಕು ಸರ್. ಏನು ಗೊತ್ತಾ ಸರ್, ನೂರು ನೂರ ಐವತ್ತು ಕಿಲೋಮೀಟ್ರ್ವರೆಗೂ ಅಷ್ಟೇ ಈ ಪ್ಯಾಕಿಂಗ್ ಬರುತ್ತೆ ಸರ್. ಆನಂತರ ನೀವು ಲಾಂಗ್ ತೊಗೊಂಡೋಗ್ತೀವಿ, ಇನ್ನೂರು ಮುನ್ನೂರು ಕಿಲೋಮೀಟ್ರ್ ನಾನ್ನೂರು ಕಿಲೋಮೀಟ್ರ್ ಒಯ್ತೀನಿ ಅಂದರೆ ಈ ಥರ ಟ್ಯಾಂಕಲ್ಲಿ ತೊಗೊಂಡೋಗ್ಬೋದು ಸರ್. ಗಾಡಿ ಇರ್ತದೆ, ಬುಲ್ಲಾರ ಟ್ಯಾಂಕ್ ಇರುತ್ತೆ, ಆಕ್ಸಿಜನ್ ಇರುತ್ತೆ, ಎಲ್ಲ ರೆಡಿ ಇರುತ್ತೆ, ಅದನ್ನ ಹಾಕೊಂಡು ತೊಗೊಂಡೋಗ್ಬೋದು ಸರ್ ದೂರದ ಇದಕ್ಕೆ. ಒಂದು ಇಂಚು ಒಂದು ಕಾಲು ಇಂಚು ಮರಿ ಸೈಜ್ ಆದರೆ ಮಾತ್ರ ಪ್ಯಾಕಿಂಗ್ ಸರ್. ಕೆಲವ್ರು ಬರ್ತಾರೆ ಎರಡು ಇಂಚು ಮೂರು ಇಂಚು ನಾಲ್ಕು ಇಂಚು ಪ್ಯಾಕ್ ಮಾಡು ಅಂತ, ಆಗಲ್ಲ ಸರ್. ಅದು ಹತ್ತು ಕಿಲೋಮೀಟ್ರಿಗೂ ಸಹ ಪ್ಯಾಕ್ ಮಾಡೋಕ್ಕಾಗಲ್ಲ ಸರ್. ಯಾಕೆ ಗೊತ್ತಾ, ಅದಕ್ಕೆ ರೆಕ್ಕೆ ಬಂದಿರ್ತದೆ, ಅದಕ್ಕೆ ಗರಿಗಳಲ್ಲಿ ಈ ಬ್ಲೇಡ್ ಇದು ಈ ಥರ ಇರ್ತವೆ. ಗರಿ ಎಗರು ಹೊಡಿತಂದ್ರೆ ಕವರ್ ಓಪನ್ ಆಗುತ್ತೆ ಸರ್, ಅದು ಜರ್ನಿ ಹೋಗೋದಿಲ್ಲ. ಹಾಗಾಗಿ ಆ ಮರಿಗಳು ದೊಡ್ಡ ಮರಿ ಮೂರು ಇಂಚು ನಾಲ್ಕು ಇಂಚು ಐದು ಇಂಚು ಮರಿಗಳು ನೀಟಾಗಿ ಡ್ರಮ್ಮಲ್ಲೇ ಹೋಗ್ಬೇಕು ಸರ್. ಆವಾಗ ಸಫಿಷಿಯೆಂಟಾಗಿ ಮೀನು ಮರಿ ಡ್ಯಾಮೇಜ್ ಆಗದೆ ನೀಟಾಗಿ ಆ ಕೆರೆ ಒಳಗೆ ಹೋದಾಗ ಅನುಕೂಲವಾಗಿ ಉಳಿಯುತ್ತೆ ಸರ್. ಸರ್ ಇನ್ನೊಂದು ಹೇಳ್ತೀನಿ, ಅತಿ ಹೆಚ್ಚಾಗಿ ಸರ್ ಮೀನಿಗೆ ಅನುಕೂಲ ಅನುಗುಣ ಅನುಕೂಲ ಆಗ್ಬೇಕಂದ್ರೆ ಈ ಥರ ಒಂದು ಇಂಚು ಮರಿಗಳೇ ಬಿಡ್ಬೇಕು ಸರ್. ಕೆರೆಗಳಿಗೆ ಒಂದು ಇಂಚು ಮರಿ ಬಿಟ್ಟರೆ ಆ ನೀರಿಗೆ ಅವೈಲಬಲ್ ಆಗಿ ಬೆಳೀತತೆ. ಯಾಕೆ ಗೊತ್ತಾ ಸರ್, ಉದಾಹರಣೆ ಕೊಡ್ತೀನಿ ಸರ್. ಯಾವ ಥರ ಉದಾಹರಣೆ ಕೊಡ್ತೀನಿ ಅಂದರೆ, ಒಂದು ಮಗು ನಾವು ಸಾಕಂತೀವಿ ಸರ್. ಯಾವ ಮಗು ಅದಕ್ಕೆ ಚಿಕ್ಕ ಮಗು ತೊಗೊಂಡು ಸಾಕಿದ್ರೆ ಹುಟ್ಟದಿಂದಲೂ ನಮ್ಮ ಅಮ್ಮ ಇವರೇ ಅಂತೇಳಿ, ತಂದೆ ತಾಯಿ ಇವರೇ ಅಂತೇಳಿ ಅದನ್ನೇ ತಿಳ್ಕೊಂತದೆ ಸರ್. ಅದು ದೊಡ್ಡ ಬುದ್ಧಿ ಬಂದ ಮೇಲೆ ತೊಗೊಂಡು ಸಾಕಿದ್ರೆ ಏನಾಗುತ್ತೆ, ಇವ್ರು ಮಲ್ತಾಯಿ ಮಲ ಸಾಕಿರೋರು ಇವರು, ನನಗೆ ಇವರೆಲ್ಲ ಅಂತ ಮೈಂಡಲ್ಲಿ ಬಂದು ಕೂತ್ಕೊಂಡ್ಬಿಡುತ್ತೆ ಸರ್. ಆ ರೀತಿ ದೊಡ್ಡ ಮರಿಗಳು ಆ ರೀತಿ ಎಲ್ಲಿಂದನೂ ತಂದು ಇಲ್ಲೇ ಹಾಕ್ಬಿಟ್ಟಾರೆ, ಇದು ಹೆಂಗೋ ಏನೋ ಅನ್ನೋದು ತಿಳ್ಕೊಂತೀವಿ ಸರ್. ಸಣ್ಣ ಮರಿ ಆದರೆ ಸಣ್ಣದ್ರಿಂದನೇ ಡೆವಲಪ್ಮೆಂಟ್ ಆಗಿ ಆ ಕೆರೆಗೆ ಅಡ್ಜಸ್ಟ್ ಆಗಿ ಡೆವಲಪ್ಮೆಂಟ್ ಕೆ ಜಿಗಟ್ಟಲೆ ಟನ್ಗಟ್ಟಲೆ ಮೀನು ಬೆಳೀತೆ ಸರ್. ಆದ್ದರಿಂದ ಒಂದು ಇಂಚ್ ಮರಿ ಬಿಡಿ. ಕೆರೆಗೆ ಬಿಡೋರು ಲಕ್ಷಗಟ್ಟಲೆ ಬಿಡಬೇಕಲ್ವಾ, ಅದು ಜಾಸ್ತಿ ರೇಟಿನ ಮರಿಗಳು ಇರ್ತವೆ, ಯಾಕೆ ಬಿಡೋಕೆ ಹೋಗ್ತೀವಿ? ಸಣ್ಣ ರೇಟ್ ಮರಿ ರೇಟಿನೇ ಬಿಡಿ, ಚೆನ್ನಾಗಿ ಬಿಡಿ. ಒಂದು ಲಕ್ಷ ಬಿಡುತ್ತೆ, ಎರಡು ಲಕ್ಷ ಬಿಡಿ. ಯಾಕಂದರೆ ಕ್ಯಾಟ್ ಪೀಸ್ ಇರುತ್ತೆ, ಗೌರ ಕಾ ಎಲ್ಲ ನಾನಾ ಪಕ್ಷಿಗಳಿರುತ್ತೆ, ಕಾಗೆ, ಕೊಕ್ಕರೆ, ನೀರು ಕಾಗೆ, ಕೊ ಅಪ್ಪೆ, ಹಾವು, ಎಲ್ಲ ಪ್ರಾಣಿಗಳು ತಿಂದು ಉಳ್ದದ್ದು ನಿಮ್ಗೆ ಸರ್. ಎಲ್ಲ ಬಿಟ್ಟಿದ್ದೆಲ್ಲ ನನಗೆ ಬರ್ಬೇಕನ್ನೋದು ಸುಳ್ಳು ಸರ್. ಯಾವುದು ಯಾವುದೇ ಕಾರಣಕ್ಕೂ ಬಿಟ್ಟಿದ್ದಷ್ಟು ಮರಿ ನಿಮಗೆ ಸಿಗಲ್ಲ. ಅದರಲ್ಲಿ fifty percent thirty percent ten percent ಸಿಗುತ್ತೆ. ಹಾಗಾಗಿ ಬಿಡೋ ಜಾಗದಲ್ಲಿ ಒಂದು ಪಟ್ಟು, ಎರಡು ಪಟ್ಟು, ಮೂರು ಪಟ್ಟು ಜಾಸ್ತಿ ಬಿಡಿ. ಒಂದು ಸಣ್ಣ ಮರಿ ಬಿಡಿ, ಅವಾಗ ಅವೈಲೇಬಲ್ ಆಗುತ್ತೆ. ಸುಮ್ಮನೆ ದೊಡ್ಡದು ಬಿಟ್ಬಿಟ್ರೆ ಹೆಬ್ಬೆಟ್ಗಾದದ್ದು ಬಿಟ್ಬಿಡ್ತೀವಿ, ಬರುತ್ತೆ, ಎಲ್ಲ ಪ್ರಾಣಿ ತಿನ್ನುತ್ತೆ ಸರ್. ತಿಂದಾದ್ಮೇಲೆ ನಿಮಗೆ ಸಿಗ್ಬೇಕಂಥದ್ದೇನು ಆಗ ಗೊತ್ತಾ, ಅದ್ರ ಊಟ ತಿಂದು ಉಳ್ದಿದ್ದು ನಮ್ಮದು. ಆದ್ದರಿಂದ ಹೇಳ್ತೀನಿ, ದಯವಿಟ್ಟು ಬಿಡೋಂಥ ಮರಿಗಳನ್ನ ಜಾಸ್ತಿ ಗ್ರೋತ್ವಾಗಿ ಬಿಡಿ. ನೋಡಿ, ಲಕ್ಷಗಟ್ಟಲೆ ಮೀನು ಮರಿಗಳಿದ್ದಾವೆ. ಈ ಹರಿಯೋ ನೀರಲ್ಲಿ ಈ ಥರ ರೆಗ್ಯುಲರ್ ನೀರು ಈ ಥರ ಬೀಳ್ತಾ ಇದ್ರೆ ಮರಿ ಭಾಳ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿ ಭಾಳ ಆರೋಗ್ಯವಾಗಿ ಹೆಲ್ತಿಯಾಗಿರ್ತವೆ ಸರ್. ಈ ಥರ ರೀತಿ ಬೆಳೆಸಿದ್ರೇ ಆ ತೊಗೊಂಡಂಥ ರೈತ ಅದ್ಭುತವಾಗಿ ಮೆ ಬೆಳೆ ಬೆಳಿತಾನೆ ಸರ್. ಯಾರಲ್ಲೂ ನಮ್ಮ ಥರ ಯಾರಲ್ಲೂ ಸಹ ಈ ಥರ ವ್ಯವಸ್ಥೆ ಇರಲ್ಲ ಸರ್. ನೀರಿನ ವ್ಯವಸ್ಥೆ ಆಗಲಿ, ಈ ಥರ ಡ್ರ್ಯಾಗ್ ಮಾಡೋದಾಗಲಿ, ನೋಡಿ ನೀಟಾಗಿ ನಾವು ಬೆಳೆಸಿರ್ತೀವಿ ಸರ್. ಈ ಥರ ಪ್ರತಿದಿನ ಯಾವಾಗ ನೀರು ಹಿಂಗೆ ಹರಿತಾ ಇರ್ತತೋ, ನೀರು ಈ ಥರ ಬೀಳ್ತಾ ಇರ್ತಿತ್ತೋ, ಆ ಮರಿ ಸಖತ್ ಆ್ಯಕ್ಟಿವ್ ಆಗಿರುತ್ತೆ ಸರ್. ಇಂಥ ಮರಿಗಳು ಅದ್ಭುತ ತೊಗೊಂಡಂಥ ರೈತನಿಗೆ ಭಾಳ ಚೆನ್ನಾಗಿ ಬರುತ್ತೆ ಸರ್. ನಾವು ಈ ಥರ ಡ್ರ್ಯಾಗ್ ಮಾಡಿ ನಾವಂತ ಬೆಳೆಸಂಥ ನಮ್ಮ ಫಾರಮಲ್ಲಿ ನಮ್ಮ ಹುಡುಗರು ನೀಟಾಗಿ ಎಳೆದಾರೆ. ಬೆಳೆದಾಗ ನೋಡಿ ಎಷ್ಟು ಆ್ಯಕ್ಟಿವ್ ಇದೆ, ಎಷ್ಟು ಚುರುಕಾಗಿದೆ, ಎಷ್ಟು ಯಾವ ಥರ ಗಲಗಲ ಅಂತಿದೆ ಮರಿಗಳು ಸರ್. ಈ ಥರ ಬೆಳಿಬೇಕು ಸರ್. ಬೆಳೆದಂಥ ರೈತ ಈ ಥರ ಬೆಳೆದು ತೊಗೊಂಡೋದ್ರೆ ಆ ಮರಿ ಅದೇ ಥರ ಕೆರೆ ಕೆರೆಯಲ್ಲೂ ಚೆನ್ನಾಗಿ ಅದೇ ಥರ ಬೆಳೀತದೆ ಸರ್. ಹಂಗಾಗಿ ನೋಡಿ ಸರ್, ನಮ್ಮಲ್ಲಿ ಯಾವ ಥರ ರಾಶಿ ರಾಶಿ ಮರಿ ಬೆಳೆಸಿದ್ದೀವಿ ಸರ್. ನಮಗೊಂದು ಟೈಮ್ ಕಮ್ಮಿ ಆದರೂ ಪರವಾಗಿಲ್ಲ, ಇದಕ್ಕೆ ಮಾತ್ರ ಕಮ್ಮಿ ಮಾಡಲ್ಲ ಸರ್. ಯಾಕಂದರೆ ಆ ಡೆವಲಪ್ಮೆಂಟ್ ಬಂದ್ರೇ ಸರ್ ಆ ರೈತ ಬದುಕೋದು. ಹಾಗಾಗಿ ಆ ರೈತ ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ಬೇಕು ಇರ್ತೀನಿ ಸರ್. ಆದ್ದರಿಂದ ಭಾಳಷ್ಟು ಚೆನ್ನಾಗಿ ಲಾಲನೆ ಪಾಲನೆ ಮಾಡಿ ನೀಟಾಗಿ ಇದನ್ನು ಬೆಳೆಸ್ತೀವಿ ಸರ್. ನೋಡಿ ಸರ್ ಯಾವ ರೀತಿ ಬಂದಿದೆ ನಮ್ಮಲ್ಲಿ. ಈಗ ಒಂದು ಸಲ ಡ್ರಾಗ್ ಮಾಡಿದ್ದಕ್ಕೆ ಲಕ್ಷಗಟ್ಟಲೆ ಮರಿ ಬಂದಿದೆ ಸರ್. ನೋಡಿ, ಅದ್ಭುತವಾಗಿ ಬೆಳೆ ಬೆಳಿತೀವಿ ಸರ್ ನಾವು. ನಮ್ಮಂಥ ತೊಗೊಂಡಂಥ ರೈತ ಅವನು ಇನ್ನೊಮ್ಮೆ ಮತ್ತೊಮ್ಮೆ ಅವರಿಂದ ಇನ್ನೂ ಹತ್ತಾರು ಜನಕ್ಕೆ ಹೇಳಿ ಕರ್ಕೊಂಬರ್ಬೇಕು ಸರ್. ಒಳ್ಳೆ ರೈತ ಇಲ್ಲಿ ಚೆನ್ನಾಗಿ ಬೆಳೆ ಬೆಳಿತಾವನೆ, ಇವನಿಂದ ತೊಗೊಬೇಕು, ನೀವು ಬೆಳಿತೀರಿ ಬರ್ರಿ ಅಂತ ಹೇಳ್ಬೇಕು. ಆ ರೀತಿ ಬೆಳಿತಿದ್ದೀವಿ ಸರ್. ನೋಡಿ ಸರ್, ನಮ್ಮಲ್ಲಿ ಯಾವ ಆ್ಯಕ್ಟಿವ್ ಇದೆ, ಎಷ್ಟು ಆ್ಯಕ್ಟಿವ್ನೆಸ್ ಇದೆ ನೋಡಿ ಸರ್. ಮರಿ ನಾವು ಬೆಳೆಸೋಂಥ ಮರಿಗಳು ಸರ್ ಅದ್ಭುತವಾಗಿ ನೀಟಾಗಿ ನೋಡಿ ಸರ್, ಯಾವ ಒಂದು ಪರಿಗಣಿತಿಯಲ್ಲಿ ನೀಟಾಗಿ ಬೆಳೆಸಿ ಸಿಸ್ಟಮ್ ಮಾಡಿ ಬೆಳೆಸಿದ್ದೀವಿ. ಈ ಥರ ಚುರುಕಾಗಿರ್ಬೇಕು ಸರ್, ಫಾಸ್ಟಾಗಿ ಈ ಥರ ಹಾರಾಡ್ಬೇಕು ಸರ್ ಮರಿ. ಇದು ಎಲ್ಲ ದುಡಿಮೆಯಲ್ಲಿ ಇದು ಒಂದು ದುಡಿಮೆ ಮೂಲ. ಇಂಥ ಮೂಲದೊಳಗೆ ಈ ದುಡ್ ದುಡಿಮೆ ಜಾಗ ಸಿಕ್ಕಿದಾಗ ಇದಕ್ಕೆ ಬಂದಾಗ ಯಾವ ರೀತಿ ಬೆಳೆಯೋ ವಿಧಾನ ಕಳ್ಕೊಂಡು ತಿಳ್ಕೊಬೇಕು, ತಿಳ್ಕೊಂಡು ಇದನ್ನ ಮಾಡ್ಬೇಕು ಸರ್. ನೋಡಿ ಸರ್, ಕುರಿ ಸಾಕ್ತಾರೆ, ಹಸು ಸಾಕ್ತಾರೆ, ಮೇಕೆ ಸಾಕ್ತಾರೆ, ದನ ಸಾಕ್ತಾರೆ, ಎಲ್ಲ ಸಾಕ್ತಾರೆ. ಆದರೆ ಅದು ಅದು ಜೊತೆಗೆ ಇದು ಒಂದು ಸಾಕಾಣಿಕೆ ಸರ್. ಆದರೆ ಇದನ್ನು ಸಾಕಿದ್ದವ್ರು ಯಾವತ್ತೂ ಸಹ ಫೇಲ್ ಆಗಿಲ್ಲ ಸರ್. ಲಕ್ಷ ಲಕ್ಷಗಟ್ಟಲೆ ಈ ಮರಿ ತಾಕಿ ಸಾಕಿ ದುಡಿಮೆ ಮಾಡೋಂಥವ್ರು ಭಾಳಷ್ಟು ಜನ ಇದ್ದಾರೆ ಸರ್. ಎಲ್ಲ ಕಮ್ಯುನಿಟಿ ಸರ್ ಈಗ ಮರಿ ಮರಿ ಮೀನು ಮರಿಗಳ್ನ ಸಾಕಿ ಕೆರೆಗಳು ಮಾಡಿ ದೊಡ್ಡ ಮೀನುಗಾರಿಕೆ ಮಾಡಿ ಚೆನ್ನಾಗಿ ಮಾಡ್ಕೊಂಡು ಮೀನು ಅದು ಎಲ್ಲ ವ್ಯಾಪ ಚೆನ್ನಾಗಿ ವ್ಯಾಪಾರ ಇದೆ ಸರ್. ಇದನ್ನ ನಂಬಿದವ್ರು ಯಾವತ್ತೂ ಫೇಲ್ ಆಗಿದ್ದಿಲ್ಲ ಸರ್. ಇಂಥ ಮರಿ ಬಿಟ್ಟರೆ ಅದು ಯಾಕೆ ಬರಲ್ಲ ಹೇಳ್ತೀರಿ, ಭಾಳ ಜನ ಹೇಳ್ತೀರಿ, ಕೆಲವು ಕಡೆ ಎಲ್ಲ ಹೇಳ್ತಾ ಇರ್ತೀರಿ ಗೋರಿ ಮರಿ ಬರಲ್ಲ ಅಂತ. ಬಿಡಿ, ಇಂಥ ಮರಿ ಬಿಡಲ್ಲ, ಯಾಕೆ ಬರಲ್ಲ ನಾನು ನೋಡ್ತೀನಿ ಸರ್. ಎಲ್ಲ ಮಾರ್ಕೆಟ್ ಪ್ರತಿಯೊಂದು ಜಾಗದಲ್ಲೂ ಸಹ ಕೇಳದೆ ಗೋರಿ ಮೀನು ಎಷ್ಟು ಹೆಲ್ತಿಯಾಗಿ ಅದ್ಭುತವಾಗಿ ನೋಡಿ ಸರ್ ಸಾಕಿ. ಆ ಥರ ನಾನೊಬ್ಬ ರೈತ ಎಷ್ಟು ನೀಟಾಗಿ ಸಾಕಿ ಆ ಥರ ಬೆಳೆದಿದ್ದೀನಿ. ತೊಗೊಂಡೋಗಿ ಸರ್, ಇಂಥ ಬಂದ ರೈತನ ಹತ್ರ ಡೈರೆಕ್ಟಾಗಿ ಬಂದು ತೊಗೊಂಡೋಗಿ ಸರ್, ನಿಮ್ಗೆ ಎಂಥ ಮರಿ ಬೇಕಂತ ಮರಿ ಕೊಡ್ತೀನಿ ಸರ್. ತುಂಬ ಅದ್ಭುತವಾದ ಮರಿಗಳು ನೋಡಿ ಸರ್. ಗೌರಿ ಚಿನ್ನ ಚಿನ್ನ ಇದ್ದಂಗಿದೆ ನೋಡಿ ಸರ್ ಮರಿಗಳು. ಹಿಂಗಿರ್ಬೇಕು ಸರ್, ಭಾಳ ಅದ್ಭುತವಾಗಿದೆ ಸರ್. ನಂಬರ್ ಒನ್ ಮೀನು ಮರಿಗಳು ಸರ್ ನಮ್ಮವು, ನಂಬರ್ ಒನ್ ಮೀನು. ಎತ್ಕೊಂಡೋಗಿ ಸರ್, ಬನ್ನಿ ಸರ್, ಎಂಥ ಮರಿ ಬೇಕು ಸರ್ ಅಂತಂಥ ಮರಿನೇ ಕೊಡ್ತೀನಿ. ಅದ್ಭುತವಾದ ಮರಿಗಳು ಕೊಟ್ಟರೆ ಅವ್ನು ಮುಂದಿನ ವರ್ಷ ಆಚೆ ವರ್ಷ ಆಚೆ ವರ್ಷ ನನ್ನ ಹತ್ರ ಬರೋದು. ಅವನಿಗೋಸ್ಕರ ಒಳ್ಳೆ ಮರಿಗಳು ತಯಾರು ಮಾಡಿ ನಾನೊಬ್ಬ ರೈತ ಆಗಿ ಇನ್ನೊಬ್ಬ ರೈತನಿಗೆ ಅನುಕೂಲವಾಗಿ ನೀಟಾಗಿ ಮರಿ ಕೊಟ್ಟೆ ಕೊಡ್ತೀನಿ ಸರ್. ನೋಡಿ ಸರ್ ಯಾವ ಥರ ಇದೆಯಾ, ಒಳ್ಳೆ ಒಳ್ಳೆ ಒಂದಕ್ಕಿಂತ ಒಂದು ಹೊಡಿಬೇಕು ಸರ್. ಆದಾಯ ಲಾಸ್ ಆಗಿದೆ ಇಷ್ಟೇನಿಲ್ಲ ಸರ್ ರಘು ಮರಿ ಬಿಟ್ಕೊಂಡವನು. ನೋಡಿ ಸರ್ ಯಾವ ಥರ ಇದೆ ರಘು ಮರಿಗಳು, ಈ ಥರ ಬೆಳೆಸ್ಬೇಕು ಸರ್.